Welcome back to V4 Motivational channel. ನಮಸ್ಕಾರ ಸ್ನೇಹಿತರೆ, ಮೋಸ ಮಾಡಿದವರನ್ನು ಕ್ಷಮಿಸುವಷ್ಟು ಉದಾರಿಯಾಗಬೇಕು ನಿಜ, ಆದರೆ ಅವರನ್ನೇ ಮತ್ತೆ ನಂಬುವಷ್ಟು ಮೂರ್ಖರಾಗಬಾರದು. ಈ ಪ್ರಪಂಚದಲ್ಲಿ ಅತಿ ದುಬಾರಿ ವಸ್ತು ಅಂದರೆ ನಂಬಿಕೆ. ಅದನ್ನು ಗಳಿಸಲು ಎಷ್ಟೋ ವರ್ಷಗಳೇ ಬೇಕು, ಆದರೆ ಅದನ್ನು ನಾಶಗೊಳಿಸಲು ಕೆಲವೇ ಕೆಲವು ಕ್ಷಣ ಸಾಕು. ಬೇಸಿಗೆಗಾಲದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೀಳಲು ಆಗದ ಬಂಡೆಕಲ್ಲು ಮಳೆಗಾಲದಲ್ಲಿ ತನ್ನಿಂದ ತಾನೇ ಉರುಳಿ ಹೋಗುತ್ತದೆ. ಜೀವನದಲ್ಲಿ ತಾಳ್ಮೆಯಿಂದ ಇದ್ದರೆ ಎಲ್ಲವನ್ನೂ ಸಾಧಿಸಬಹುದು. ತಾಳ್ಮೆಯೆಂದರೆ ನಮ್ಮ ಗಟ್ಟಿತನ, ದೌರ್ಬಲ್ಯ ಅಲ್ಲ. ಒಳ್ಳೆಯ ಸಮಯಗಳು ಒಳ್ಳೆಯ ನೆನಪುಗಳಾಗುತ್ತವೆ ಮತ್ತು ಕೆಟ್ಟ ಸಮಯಗಳು ಒಳ್ಳೆಯ ಪಾಠಗಳಾಗುತ್ತವೆ. ನೀವು ಮಾಡಿದ ತಪ್ಪು ಯಾರೂ ನೋಡಿಲ್ಲ ಎಂದು ಖುಷಿಪಡಬೇಡಿ. ಮುಖ್ಯವಾಗಿ ನಿಮ್ಮ ಆತ್ಮ, ನಿಮ್ಮ ಮನಸ್ಸಿಗೆ ಅದು ತಿಳಿದಿರುತ್ತದೆ. ಒಂದು ವೇಳೆ ಅದನ್ನು ಆ ಪರಮಾತ್ಮನೇ ಕ್ಷಮಿಸಿದರೂ ನಿಮ್ಮ ಆತ್ಮ ನಿಮ್ಮನ್ನು ಕ್ಷಮಿಸಲಾರದು. ಜೀವನದಲ್ಲಿ ಸಾವಿರ ಸವಾಲು ಇದ್ದರೂ ಸಾಧಿಸುವ ಛಲವಿರಲಿ. ಸಾಧಿಸಿದ ನಂತರ ಅಹಂಕಾರ ನಿಮ್ಮ ಬಳಿ ಸುಳಿಯಬಾರದು. ಕೋಪದ ಹಿಂದೆ ಪ್ರೀತಿ ಇದೆ, ನಗುವಿನ ಹಿಂದೆ ಸಮಾಧಾನ ಇರುತ್ತದೆ, ಗೆಲುವಿನ ಹಿಂದೆ ಸೋತ ಪ್ರಯತ್ನಗಳಿರುತ್ತವೆ, ಸತ್ಯದ ಹಿಂದೆಯೂ ನಂಬಿಕೆ ಇರುತ್ತದೆ. ನಂಬಿಕೆ ಒಂದಿದ್ದರೆ ಮೌನವೂ ಅರ್ಥವಾಗುತ್ತದೆ. ನಂಬಿಕೆ ಇಲ್ಲದಿದ್ದರೆ ಪ್ರತಿ ಶಬ್ದದಲ್ಲೂ ಅಪಾರ್ಥ ಗೋಚರಿಸುತ್ತದೆ. ಮಾತನಾಡಿ ಕೆಟ್ಟವರು ಅನ್ನಿಸಿಕೊಳ್ಳುವುದಕ್ಕಿಂತ ಮೌನವಾಗಿದ್ದು ಅರ್ಥವಾಗದೆ ಉಳಿದು ಬಿಡುವುದು ಒಳ್ಳೆಯದು. ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಹೇಗಿರಬೇಕೆಂದರೆ, ಸಾವಿರ ಸಲ ಸೋತರೂ ಮತ್ತೆ ಪ್ರಯತ್ನಿಸಿ ನೋಡೋಣ, ಗೆಲುವು ಸಿಗಬಹುದೇನೋ ಅನ್ನುವ ಥರ ಇರಬೇಕು. ಜೀವನದಲ್ಲಿ ಎಡವಿದಾಗ ಅಥವಾ ತಪ್ಪಾದಾಗ ಧೃತಿಗೆಡಬೇಕಿಲ್ಲ. ಆಗಿರುವ ಪ್ರಮಾದ ನಮಗೊಂದು ಪಾಠವೇ ಹೊರತು ಅದು ಜೀವಾವಧಿ ಶಿಕ್ಷೆಯಲ್ಲ. ನಮ್ಮ ಜೀವನದಲ್ಲಿ ಎಷ್ಟು ಸಂಬಂಧಗಳು ಇವೆ ಎನ್ನುವುದು ಮುಖ್ಯವಲ್ಲ, ಎಷ್ಟು ಸಂಬಂಧಗಳಿಗೆ ಜೀವ ಇದೆ ಎನ್ನುವುದು ತುಂಬಾ ಮುಖ್ಯ. ಜೀವನದಲ್ಲಿ ಕಾಣದ ಕಷ್ಟಗಳಿಗಿಂತ ಕಂಡ ಕಷ್ಟಗಳೇ ಹೆಚ್ಚಾಗಿದ್ದರೂ ನಗುವಿನೊಂದಿಗೆ ನಮ್ಮನ್ನು ನಂಬಿದವರಿಗಾಗಿ ಬದುಕಬೇಕು. ಜೀವನದಲ್ಲಿ ಎಲ್ಲದಕ್ಕೂ ಬೆಲೆ ಉಂಟು. ಹಾಗೆಯೇ ಸಾಧನೆಗೆ ಸಮಯ ಮತ್ತು ತಾಳ್ಮೆಯನ್ನು ವ್ಯಯಿಸಬೇಕು. ಆಗ ನಿಮ್ಮಿಂದ ಎಲ್ಲವೂ ಸಾಧ್ಯ. ಸಾಧಕರಾಗಬೇಕಿದ್ದರೆ ಸೋಲಿಗೂ ಸಿದ್ಧರಿರಬೇಕು. ತಾಳ್ಮೆ ಮತ್ತು ಛಲವೆಂಬ ಆಯುಧಗಳು ನಮ್ಮ ಜೊತೆ ಇರಬೇಕು. ಜಗತ್ತಿನಲ್ಲಿ ಮೋಸಕ್ಕೆ ಬೆಲೆ ಜಾಸ್ತಿ, ನಿಯತ್ತಾಗಿ ಇರುವವರಿಗೆ ನೋವು ಜಾಸ್ತಿ.
ಕೆಟ್ಟವರಿಗೆ ಬೆಲೆ ಬೇಕಾದಷ್ಟು ದೊರೆತರೂ ಬಹಳ ದಿನ ಉಳಿಯುವುದಿಲ್ಲ. ಒಳ್ಳೆಯವರಿಗೆ ಬೆಲೆ ತಡವಾಗಿ ದೊರೆತರೂ ಶಾಶ್ವತವಾಗಿ ಇರುತ್ತದೆ. ದಾರಿ ತಪ್ಪುವುದು ಅಪರಾಧವಲ್ಲ, ಆದರೆ ದಾರಿ ತಪ್ಪಿದ್ದೇನೆ ಎಂದು ತಿಳಿದ ಮೇಲೂ ಅದೇ ದಾರಿಯಲ್ಲಿ ಸಾಗುವುದು ತಪ್ಪಾಗುತ್ತದೆ. ಶುದ್ಧವಾದ ಹಾಲಿನಲ್ಲಿ ನೊರೆ ಜಾಸ್ತಿ, ಶುದ್ಧ ಹೃದಯದಲ್ಲಿ ಪ್ರೀತಿ ಜಾಸ್ತಿ, ಶುದ್ಧ ಸ್ನೇಹದಲ್ಲಿ ಜಗಳ ಜಾಸ್ತಿ. ಇದನ್ನು ಅರಿತರೆ ಬಾಳಿನಲ್ಲಿ ಸವಿ ಜಾಸ್ತಿ. ಮನಸ್ಸಿನ ಮೇಲೆ ಹಿಡಿತ ಸಾಧಿಸಲು ಕಲಿತವರು ಜೀವನದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಲ್ಲವರಾಗಿದ್ದಾರೆ. ಸದಾ ಇತರರ ತಪ್ಪನ್ನೇ ಹುಡುಕುವ ವ್ಯಕ್ತಿ ಶತಮೂರ್ಖರ ಸಾಲಿನಲ್ಲಿ ಅವನೇ ಮೊದಲಿಗನಾಗಿರುತ್ತಾನೆ. ದುಡಿದು ತಿನ್ನುವ ವಯಸ್ಸಿನಲ್ಲಿ ಕುಳಿತುಕೊಂಡು ತಿಂದರೆ ಕುಳಿತು ತಿನ್ನುವ ವಯಸ್ಸಿನಲ್ಲಿ ಬೇಡಿಕೊಂಡು ತಿನ್ನಬೇಕಾಗುತ್ತದೆ. ಕೈಯಲ್ಲಿರುವ ರೇಖೆಗಳನ್ನು ಅಥವಾ ಹಣೆಯಲ್ಲಿ ಕಾಣದ ಹಣೆ ಬರಹವನ್ನು ನಂಬಿ ಕುರುಡು ಜೀವನ ನಡೆಸುವುದಕ್ಕಿಂತ ನಮ್ಮ ತಲೆಯಲ್ಲಿರುವ ಜ್ಞಾನವನ್ನು ಮತ್ತು ಮನಸ್ಸಿನಲ್ಲಿರುವ ಆತ್ಮವಿಶ್ವಾಸವನ್ನು ನಂಬಿ ಅರ್ಥಪೂರ್ಣ ಜೀವನ ನಡೆಸಿದರೆ ಯಾವುದು ಅಸಾಧ್ಯವಲ್ಲ. ನೆನಪಿರಲಿ ಸ್ನೇಹಿತರೆ, ನಾವು ಒಬ್ಬರಿಗೆ ಸಹಾಯ ಮಾಡಿದರೆ ನಮಗೆ ಇಬ್ಬರು ಸಹಾಯ ಮಾಡುತ್ತಾರೆ. ನಾವು ಸಮಾಜವನ್ನು ಬೆಳೆಸಿದರೆ ಸಮಾಜ ನಮ್ಮನ್ನು ಬೆಳೆಸುತ್ತದೆ. ಬದುಕಿನಲ್ಲಿ ಏರಿಳಿತಗಳು ಇರಲೇಬೇಕು. ಸಮುದ್ರದಲ್ಲಿ ಅಲೆಗಳು ಎದ್ದಾಗ ಮಾತ್ರ ನಾವಿಕ ನಿಪುಣನಾಗುತ್ತಾನೆ. ಬದುಕಿನ ಪ್ರತಿ ಕ್ಷಣಗಳು ತುಂಬಾ ಅಮೂಲ್ಯ. ಅದು ಕಷ್ಟವೋ ಸುಖವೋ ಏನೇ ಇರಲಿ, ಇರುವುದನ್ನೇ ತೃಪ್ತಿಪಟ್ಟು ಸ್ವೀಕರಿಸಿಕೊಂಡು ಬದುಕಿ. ಮುಂದೊಂದು ದಿನ ಅಪರೂಪದ ಕ್ಷಣ ನಿಮ್ಮದಾಗುತ್ತದೆ. ಗುಣವಿಲ್ಲದ ರೂಪ ವ್ಯರ್ಥ, ಹಸಿವಿಲ್ಲದ ಭೋಜನ ವ್ಯರ್ಥ, ಸಂಸ್ಕಾರವಿಲ್ಲದ ವಿದ್ಯೆ ವ್ಯರ್ಥ, ಪ್ರಜ್ಞೆ ಇಲ್ಲದ ಪ್ರತಿಭೆ ವ್ಯರ್ಥ, ಪರೋಪಕಾರವಿಲ್ಲದವನ ದಾನ ವ್ಯರ್ಥ. ಕೆಟ್ಟವರು ತುಂಬಾ ಬೆಳೆಯಬಹುದು, ಆದರೆ ಉಳಿಯೋಕ್ಕಾಗಲ್ಲ. ಒಳ್ಳೆಯವರನ್ನು ತುಂಬಾ ತುಳಿಯಬಹುದು, ಆದರೆ ನಾಶ ಮಾಡುವುದಕ್ಕಾಗುವುದಿಲ್ಲ. ಬದುಕಿಗೆ ನಾಳೆಗಳು ಎಷ್ಟು ಮುಖ್ಯವೋ ಈ ದಿನ, ಈ ಕ್ಷಣವೂ ಅಷ್ಟೇ ಮುಖ್ಯ. ಪ್ರತಿ ಕ್ಷಣವನ್ನು ಆನಂದದಿಂದ ಅನುಭವಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.